ಎರಡು ಸೇನೆಗಳ ನಡುವೆ ನಿಂತ ಅರ್ಜುನರಿಗೆ ಬಂದದ್ದು ವಿಷಾದ ಬಂದಿದೆ. ಈ ವಿಷಾದವನ್ನು ಕಳೆದುಕೊಳ್ಳುವ ಸಲುವಾಗಿ ಭಗವಂತ ಎರಡನೆಯ ಅಧ್ಯಾಯದಲ್ಲಿ ಸಾಂಖ್ಯವನ್ನು ಬೋಧನ ಮಾಡಿದ್ದಾನೆ. ತಪ್ಪು ತಿಳುವಳಿಕೆಯೇ ದುಃಖಕ್ಕೆ ಕಾರಣ. ನೀನು ತಿಳಿದ ತಿಳುವಳಿಕೆ ಏನಿದೆ ಇದು ತಪ್ಪು ತಿಳುವಳಿಕೆ. ಅಜ್ಞಾನವೇ ದುಃಖಕ್ಕೆ ಕಾರಣ. ಈ ದುಃಖದಿಂದ ಪಾರಾಗಬೇಕು ಅಂತಾದರೆ ಯಥಾರ್ಥವಾದ ಜ್ಞಾನ ಬೇಕು ಅಂತ. ಇದು ಕೇವಲ ಅರ್ಜುನನಿಗೆ ಮಾತ್ರ ಅಲ್ಲ, ನಮಗೆ ದುಃಖರೂಪವಾದ ನರಕ ಪ್ರಾಪ್ತಿಯಾಗೋದು ಕೂಡ, ಅಥವಾ ಆಚಾರ್ಯರು ತಿಳಿಸಿರುವ ನಿತ್ಯ ನರಕ ಏನಿದೆ ಅಂಧಂತಮಸ್ಸು, ಇದರ ಪ್ರಾಪ್ತಿಗೂ ಕೂಡ ಕಾರಣವಾದದ್ದು ಅವಿದ್ಯ, ಅಜ್ಞಾನ, ತಪ್ಪು ತಿಳುವಳಿಕೆ. ಮಿಥ್ಯಾ ಜ್ಞಾನೇನ ಚ ತಮಃ ಜ್ಞಾನೇನ ಇವ ಪರಂಪದಂ. ಈ ದುಃಖದಿಂದ ಪಾರಾಗಬೇಕು ಅಂತ ಬಯಸುವ ಪ್ರತಿ ಮನುಷ್ಯ ತಾನು ಯಥಾರ್ಥವಾದ ಜ್ಞಾನ ಸಂಪಾದನೆಗೆ ತನ್ನೆಲ್ಲ ಕರ್ಮವನ್ನು ಮಾಡಬೇಕು. ನಾವು ಮಾಡುವ ಎಲ್ಲ ಕರ್ಮಗಳ ಮೂಲ ಉದ್ದೇಶ ಭಗವಂತನ ಬಗ್ಗೆ, ಜಗದ ಬಗ್ಗೆ, ಜನರ ಬಗ್ಗೆ, ಜನಾರ್ದನ ಬಗ್ಗೆ ಸರಿಯಾದ ತಿಳುವಳಿಕೆಗಾಗಿ ನಮ್ಮ ಎಲ್ಲ ಕರ್ಮ ಇರಬೇಕು ಅನ್ನುವ ದೃಷ್ಟಿಯಲ್ಲಿ ಶ್ರೀಕೃಷ್ಣ ಅರ್ಜುನನನ್ನು ನೆಪ ಮಾಡಿಕೊಂಡು ಸಾಂಖ್ಯೆಯನ್ನು ತಾನು ತಿಳಿಸಿಕೊಟ್ಟಿದ್ದಾನೆ. ಆ ತಿಳಿಸಿಕೊಡುವಾಗ ಭಗವಂತನ ಮಾತಿನ ಒಳಗಣ ಆಂತರ್ಯದ ಅರಿವಿಲ್ಲದೆ ಅರ್ಜುನ ಮತ್ತು ಪ್ರಶ್ನೆ ಮಾಡ್ತಾ ಇದ್ದಾನೆ. ಭಗವಂತ, ನಿನ್ನ ಮಾತನ್ನು ಕೇಳುವಾಗ ಎರಡು ವಿಷಯಗಳು ಬರ್ತಾ ಇದೆ, ಒಂದು ಜ್ಞಾನ, ಮತ್ತೊಂದು ಕರ್ಮ. ನೀ ಹೇಳ್ತಾ ಇದ್ದೀಯ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡಲೇಬೇಕು, ಆದರೆ ಆ ಕರ್ತವ್ಯ ರೂಪದ ಕರ್ಮವನ್ನು ಬಿಡುವ ಹಾಗಿಲ್ಲ ಅಂತ ನಿನ್ನ ಅಭಿಪ್ರಾಯ. ನೀನು ಅಷ್ಟೇ ಹೇಳಿದರೆ ಕರ್ಮವನ್ನು ಮಾಡಬಹುದಿತ್ತು, ಆದರೆ ನೀನು ಅಲ್ಲಲ್ಲಿ ಹೇಳುವಾಗ ದೂರೇಣ ಹೆವರಂ ಕರ್ಮ ಬುದ್ಧಿಯೋಗ ಅಂತ ಕೂಡ ಹೇಳಿದ್ದೀಯ. ಕರ್ಮ ಇದು ಜ್ಞಾನಕ್ಕಿಂತಲೂ ಕೂಡ ಕೆಳಗಿನ ಹಂತದ್ದು. ಕರ್ಮ ಮತ್ತು ಜ್ಞಾನಗಳಲ್ಲಿ ಯಾವುದು ದೊಡ್ಡದು? ನಿನ್ನ ಮಾತಿನ ಪ್ರಕಾರ ಜ್ಞಾನವೇ ದೊಡ್ಡದು. ಮತ್ತೊಮ್ಮೆ ಹೇಳ್ತೀಯ, ಮಾತೆ ಸಂಗೋತ್ಸ್ವ ಕರ್ಮಣಿ, ಕರ್ಮ ಮಾಡುವಾಗ ಸಂಘ ಮಾಡಬೇಡ, ಅದರ ಅಟ್ಯಾಚ್ಮೆಂಟ್ ಇಟ್ಕೊಳ್ಬೇಡ ಅಂತ ಹೇಳ್ತೀಯ. ಮತ್ತೊಮ್ಮೆ ಹೇಳ್ತೀಯ ಯೋಗಸ್ಥ ಕುರು ಕರ್ಮಾಣಿ ಅಂತ ಹೇಳ್ತಾ ಇದ್ದೀಯ. ಈ ಎಲ್ಲ ಮಾತುಗಳು ವ್ಯಾಮಿಶ್ರವಾಗಿ ಕಾಣ್ತಾ ಇದೆ, ಮಿಶ್ರವಾಗಿ ಕಾಣ್ತಾ ಇದೆ. ಯದ್ಯಪಿ ನಿನ್ನ ಮಾತಿನ ಪ್ರಕಾರ ಕರ್ಮಕ್ಕಿಂತಲೂ ಜ್ಞಾನವೇ ಹಿರಿದು ಅನ್ನೋದಾದರೆ ನನ್ನನ್ಯಾಕೆ ಈ ಘೋರವಾದ ಯುದ್ಧ ಅನ್ನುವ ಕರ್ಮದ ಒಳಗೆ ತೊಡಗಿಸ್ತಾ ಇದ್ದೀಯಾ? ಅಲ್ಲಲ್ಲಿ ಅಲ್ಲಲ್ಲಿ ಹೇಳ್ತಾ ಇದೀಯಾ ಮತ್ತೆ ಮತ್ತೆ, ತಸ್ಮಾದ್ ಯುದ್ಧಸ್ವ ಭಾರತ, ತಸ್ಮಾದ್ ಯುದ್ಧಸ್ವ ಭಾರತ, ಯುದ್ಧ ಮಾಡು ಯುದ್ಧ ಮಾಡು ಅಂತ ಮೇಲಿಂದ ಮೇಲೆ ನಾ ಮಾಡೋಲ್ಲ ಅಂದರೂ ನೀ ಬಿಡ್ತಾ ಇಲ್ಲಲ್ಲ. ಹೇಳುವಾಗ ಮಾತ್ರ ಕರ್ಮಕ್ಕಿಂತ ಜ್ಞಾನ ದೊಡ್ಡದು ಅಂತ ಹೇಳ್ತಾ ಇದ್ದೀಯಾ. ಜ್ಞಾನ ಕರ್ಮಕ್ಕಿಂತಲೂ ಶ್ರೇಷ್ಠವಾದದ್ದು ನಿನ್ನ ಮತ ಅಭಿಪ್ರಾಯ ಆಗಿದ್ದರೆ ಈ ಘೋರವಾದ ಯುದ್ಧ ಅನ್ನುವ ಕರ್ಮದಲ್ಲಿ ನನ್ನನ್ನು ಯಾಕೆ ತೊಡಗಿಸ್ತಾ ಇದ್ದೀಯ? ನನ್ನನ್ನು ಕೂಡ ಈ ಜ್ಞಾನ ಮಾರ್ಗದಲ್ಲಿಯೇ ತೊಡಗಿಸಬಹುದಲ್ಲ, ಅದನ್ನು ಬಿಟ್ಟು ಯುದ್ಧ ಮಾಡು ಅಂತ ಯಾಕೆ ಹೇಳ್ತಾ ಇದ್ದೀಯಾ ಅಂತ ಇದು ಒಂದು ಪ್ರಶ್ನೆ. ಮತ್ತೊಂದು, ಇನ್ನು ನೀನು ಕರ್ಮವನ್ನೇ ಮಾಡು ಅಂತ ನನಗೆ ಹೇಳೋದಾದರೆ ಇಲ್ಲೊಂದು ಶಬ್ದ ಇದೆ, ಘೋರವಾದ ಕರ್ಮ. ಯಾಕೆ ಅದನ್ನು ನನಗೆ ಹೇಳ್ತೀಯ? ಆ ಕರ್ಮವನ್ನು ಮಾಡು, ಅದರ ಸಂಘವನ್ನು ಇಟ್ಕೊಳ್ಬೇಡ, ನಿಷ್ಕಾಮನೆಯಿಂದ ಮಾಡು. ಅದೇ ನಿಷ್ಕಾಮನೆಗೆ ಹೆಸರುವಾಸಿಯಾದಂತಹ ಸನ್ಯಾಸ ಜೀವನವೇ ನಾನು ಮಾಡ್ತೇನೆ, ಭಿಕ್ಷೆಯನ್ನೇ ಮಾಡ್ತೇನೆ. ಕರ್ಮ ಯಾವುದಾದ್ರೇನು, ಯಾವುದೇ ಕರ್ಮವನ್ನು ನಿಷ್ಕಾಮನೆಯಿಂದ ಮಾಡೋದಷ್ಟೇ ಮುಖ್ಯ. ಯುದ್ಧವನ್ನೇ ಮಾಡಬೇಕು, ಯುದ್ಧವನ್ನು ಮಾಡಿ ನಿಷ್ಕಾಮನೆಯನ್ನು ಮಾಡಬೇಕು, ಯಾಕೆ ನನಗೆ ಬೋಧನೆ ಮಾಡ್ತಾ ಇದ್ದೀಯ? ಕರ್ಮವನ್ನೇ ಮಾಡಬೇಕು ಅಂತಾದರೂ ಕೂಡ ಭಿಕ್ಷಾಟನೆಯಾದಂತಹ ಕರ್ಮ ಸರಳವಾದ ಕರ್ಮ, ರಾಗದ್ವೇಷಗಳಿಗೆ ಅಲ್ಲಿಲ್ಲ, ಯಾವ ಪಾಪಗಳು ಅಲ್ಲಿ ಸ್ಪರ್ಶ ಆಗೋಲ್ಲ. ಇಂತಹ ಸುಲಭವಾದ ನಿಷ್ಕಾಮನೆಯ ಕರ್ಮಗಳು ಇರುವಾಗ ಘೋರವಾದ ಯುದ್ಧ ಕರ್ಮದಲ್ಲಿಯೇ ನನ್ನನ್ನು ಯಾಕೆ ತೊಡಗಿಸ್ತಾ ಇದ್ದೀಯಾ? ಇದೇ ಕರ್ಮವನ್ನು ಯಾಕೆ ಮಾಡಬೇಕು? ವ್ಯಾಮಿಶ್ರೇಣೈವ ವಾಕ್ಯೇನ ಬುದ್ಧಿಂ ಮೋಹಯಸಿ ಮೇ. ನನ್ನ ಬುದ್ಧಿ ಮೋಹಕ್ಕೆ ಒಳಗಾಗ್ತಾ ಇದೆ ಮತ್ತು ನನಗೆ ಗೊಂದಲ ಉಂಟಾಗ್ತಾ ಇದೆ. ತದೇಕಂ ವದ, ಯಾವುದಾದ್ರೂ ಒಂದನ್ನು ಹೇಳು, ಎರಡನ್ನೂ ಹೇಳಬೇಡ.
ಇದು ಸರಿ ಅದು ಸರಿ ಹೇಳಬೇಡ, ಇದಕ್ಕಿಂತ ಅದು ಹೆಚ್ಚು ಅಂತ ಹೇಳಿದ ಮೇಲೆ ಯಾವುದು ಹೆಚ್ಚು ಯಾವುದು ಕಡಿಮೆ, ಯಾವುದನ್ನು ಮಾಡುವುದರಿಂದ ಶ್ರೇಯಸ್ಸು ಅದು ಮೋಕ್ಷಕ್ಕೆ ಬಂಧನದ ಬಿಡುಗಡೆಗೆ ಕಾರಣವಾದೀತೋ ಅದು ಜ್ಞಾನವಾದರೂ ಸರಿಯೇ ಕರ್ಮವಾದರೂ ಸರಿಯೇ. ಆ ಕರ್ಮದಲ್ಲಿ ಯುದ್ಧ ಕರ್ಮವಾದರೂ ಸರಿಯೇ, ಭಿಕ್ಷಾಟನೆಯೇ ಮೊದಲಾದ ಕರ್ಮವಾದರೂ ಸರಿಯೇ, ಏನು ಮಾಡಿದರೆ ನನ್ನ ಶ್ರೇಯಸ್ಸಿಗೆ ಅದು ಕಾರಣ ಆಗುತ್ತೋ ಅದನ್ನು ಹೇಳು ಅಂತ ಭಗವಂತನಲ್ಲಿ ಪ್ರಶ್ನೆ ಮಾಡಿದ್ದಾನೆ. ಎರಡು ಅಧ್ಯಾಯಗಳನ್ನು ಕೇಳಿದ ಅರ್ಜುನನ ತಲೆಯಲ್ಲಿ ಬಂದದ್ದು ಎರಡು ಪ್ರಶ್ನೆ. ಕರ್ಮಕ್ಕಿಂತಲೂ ಜ್ಞಾನ ದೊಡ್ಡದಾದರೆ ಈ ಯುದ್ಧ ಮಾಡು, ನನಗೆ ಹೇಳಬೇಡ. ಕರ್ಮವೇ ಒಳ್ಳೆಯದು, ಇದೇ ಶ್ರೇಯಸ್ಸಿಗೆ ಕಾರಣ ಅಂತನ್ನೋದಾದರೆ ನಿಷ್ಕಾಮವಾದಂತಹ ಭಿಕ್ಷಾಟನೆ, ಯತಿಧರ್ಮ ಮೊದಲಾದದ್ದಿದೆಯಲ್ಲ, ಅದನ್ನೂ ಮಾಡಬಹುದಲ್ಲ, ಇದನ್ನೇ ಮಾಡು ಯಾಕೆ ಹೇಳ್ತಾ ಇದ್ದೀಯಾ? ದಯಮಾಡಿ ಈ ಎರಡರಲ್ಲಿ ಒಂದನ್ನು ನಿಶ್ಚಿತ್ಯ ಇದಮಿತ್ತಂ ಅಂತ ನನಗೆ ಹೇಳು. ಯಾಕೆಂದರೆ ನೀನು ಹೇಳೋದನ್ನು ಕೇಳಿ ಆ ಮಾರ್ಗದಲ್ಲಿ ನಡೆದು ಬಂಧನದಿಂದ ಬಿಡುಗಡೆಯಾಗಿ ಉತ್ತಮವಾದ ಲೋಕಪ್ರಾಪ್ತಿಯನ್ನು ನಾನು ಪಡಿಬೇಕು ಅಂತ ಅಂದ್ಕೊಂಡಿದ್ದೇನೆ. ಶ್ರೇಯಸ್ಸಿಗೆ ಕಾರಣವಾದದ್ದು ಯಾವುದು, ಜ್ಞಾನವ ಕರ್ಮವ? ಇದು ಅವನ ಪ್ರಶ್ನೆ. ಕೃಷ್ಣ ಅದಕ್ಕೆ ಕರ್ಮಯೋಗ, ಈ ಮೂರನೇ ಅಧ್ಯಾಯವನ್ನು ಕರ್ಮಯೋಗ ಅಂತ ಹೇಳ್ತಾ ಇದ್ದಾರೆ. ಕರ್ಮಯೋಗ, ಯೋಗ ಅಂದ್ರೇ ಕರ್ಮ ಕೌಶಲ, ಯೋಗ ಅಂದರೆ ಕರ್ಮದ ಕುಶಲತೆ ಅಂತ ಹಿಂದೆಯೇ ಹೇಳಿದ್ದಾನೆ. ಕೇವಲ ಕರ್ಮ ಮಾಡೋದು ಕರ್ಮ ಆಗೋದಿಲ್ಲ, ಹೇಗೆ ಮಾಡಬೇಕೋ ಹಾಗೆ ತಿಳಿದು ಮಾಡಬೇಕಂತೆ. ತಿಳಿದು ನಂಬಿ ಮಾಡಿದಾಗ ಮಾತ್ರ ಆ ಕರ್ಮ ಭಗವಂತನಿಗೆ ಪ್ರೀತಿಯಾಗತ್ತೆ. ಇಂತಹ ಕರ್ಮವನ್ನು ಯೋಗ ಅಂತ ಕರೀತಾ ಇದ್ದಾರೆ. ಆ ಕರ್ಮಯೋಗವನ್ನು ಈ ಮೂರನೇ ಅಧ್ಯಾಯದಲ್ಲಿ ಅರ್ಜುನನ ನೆಪ ಮಾಡಿಕೊಂಡು ಸಮಸ್ತ ಸಜ್ಜನರಿಗೆ ಭಗವಂತ ಉಪದೇಶ ಮಾಡ್ತಾ ಇದ್ದಾನೆ. ಶ್ರೀ ಭಗವಾನುವಾಚ ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತ ಮಯಾ ನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಯದ್ಯಪಿ ಕರ್ಮ ಜ್ಞಾನಕ್ಕಿಂತ ಕಡಿಮೆ, ಇದರೊಳಗೇನು ಡೌಟ್ ಇಲ್ಲ. ಯಾಕಂದರೆ ಕೇವಲ ಕರ್ಮ ನಮ್ಮನ್ನು ಉದ್ಧಾರ ಮಾಡುವಂಥದ್ದಲ್ಲ.
ಕೇವಲ ಕರ್ಮ ನಮ್ಮನ್ನು ಉದ್ಧಾರ ಮಾಡುವಂಥದ್ದಲ್ಲ. ಯಾಕೆಂದರೆ ಶಾಸ್ತ್ರಗಳು ಹೇಳುತ್ತೆ, ನ ಕರ್ಮಣ ನ ಪ್ರಜಯ ಧನೇನ ತ್ಯಾಗೇನ, ಯಾವುದೇ ಒಂದರಿಂದ ನೀವು ಉತ್ತಮವಾದ ಮೋಕ್ಷವನ್ನು, ಈ ಬಿಡುಗಡೆಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೆ ಕರ್ಮದಿಂದ ಮೋಕ್ಷ ಸಿಗೋಲ್ಲ ಅಂದ ಮಾತ್ರಕ್ಕೆ, ಅಥವಾ ಕರ್ಮ ಜ್ಞಾನಕ್ಕಿಂತಲೂ ಕಡಿಮೆ ಅಂದ ಮಾತ್ರಕ್ಕೆ ಕರ್ಮವನ್ನು ಬಿಡ್ತೇನೆ ಅನ್ನೋದು ಸರಿಯಲ್ಲ ಅಂತ. ಯದ್ಯಪಿ ಮೋಕ್ಷಕ್ಕೆ ಕಾರಣ ಆಗುವ ಸಾಧನ ತತ್ವಜ್ಞಾನ, ಜ್ಞಾನದಿಂದ ಮೋಕ್ಷ, ಜ್ಞಾನೇನೈವ ಪರಂಪದಂ, ಜ್ಞಾನವಿಲ್ಲದೆ ಮೋಕ್ಷವಿಲ್ಲ, ಏನಾದರೇನು ಮೋಕ್ಷವಿಲ್ಲ. ನಿಮಗೆ ಮೋಕ್ಷ ಬೇಕಂದರೆ ನಾಣ್ಯಪಂಥ ಅಯನಾಯ ವಿದ್ಯತೆ, ಒಂದೇ ದಾರಿ, ಇದೇ ದಾರಿ ನೀ ನಡಿ ನಡಿ, ಈ ದಾರಿ ಬಿಟ್ಟಿಲ್ಲ ಅಂದ ಮಾತ್ರಕ್ಕೆ ಕರ್ಮವನ್ನು ಬಿಡಬೇಕು ಅಂತ ಅರ್ಥ ಅಲ್ಲ ಅಂತಾರೆ. ನೋಡಿ, ನಮಗೆ ಊಟ ಮಾಡಬೇಕು ಅಂದರೆ ಅನ್ನ ಆಗಬೇಕು, ಅನ್ನ ಆಗಬೇಕು ಅಂದರೆ ಅದಕ್ಕೆ ಶಾಖ ಕೊಡುವ ಬೆಂಕಿ ಬೇಕು. ಬೆಂಕಿ ತಿನ್ನಲಿಕ್ಕಾಗೋಲ್ಲ, ಆದರೆ ಬೆಂಕಿ ಇಲ್ಲದೆ ಅನ್ನ ಆಗೋಲ್ಲ. ಬೆಂಕಿಯನ್ನು ತಿನ್ನಲಿಕ್ಕೆ ಬಾರದಿದ್ದರೂ ಕೂಡ ಹೇಗೆ ಅನ್ನವನ್ನು ಬೇಯಿಸಿಕೊಳ್ಳಿಕ್ಕೆ ಬೆಂಕಿ, ಅದು ಇಡ್ಲಿ ಒಲೆದು ಆಗ್ಬೋದು, ಗ್ಯಾಸ್ ಆಗ್ಬೋದು, ಯಾವುದೇ ಒಟ್ಟು ಬೆಂಕಿ ಬೇಕಲ್ಲ. ಮಡಿ ಮಾಡೋರ್ಗೊಂಥರ, ಮೈಲಿಗೆ ಮಾಡೋರ್ಗೊಂಥರ. ಬೆಂಕಿ ಎರಡಾದರೂ ಕೂಡ ಬೇಯಿಸ್ಲಿಕ್ಕೆ ಎಷ್ಟೇ ಮಡಿ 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 ಮಾಡೋರು ಕೂಡ ಇಲ್ಲ, ನಾವು ಬೆಂಕಿ ಇಲ್ಲದೆ ಅನ್ನ ಮಾಡ್ತೀವಿ ಯಾರನ್ನಾರು ಕೇಳಿದ್ದೀರಾ? ಸಾಧ್ಯವೇ ಇಲ್ಲ. ಬೆಂಕಿಯೇ ಬೇಡ ಅಂತ ಹೇಳುವ ಹಾಗಿಲ್ಲ ಹೇಗೋ ಹಾಗೆ ಮೋಕ್ಷಕ್ಕೆ ಕಾರಣವಾದ ಜ್ಞಾನಕ್ಕೆ ಪೂರಕವಾದದ್ದು ಯಾವುದು ಇಲ್ಲದಿದ್ದರೆ ಅನ್ನ ಬಾಯ್ಲ್ ಆಗೋದೇ ಇಲ್ಲ, ಅನ್ನವೇ ಆಗೋಲ್ಲ. ಯಾರೋ ಈ ಪುಸ್ತಕ ಓದಿ ಅಡುಗೆ ಮಾಡೋದು ಕಲ್ತಿದ್ರು, ಅವರು ಬಿಸಿಬೇಳೆ ಬಾತ್ ಹೇಗೆ ಮಾಡಬೇಕು ಅಂತ ಚೆನ್ನಾಗಿ ಓದ್ಕೊಂಡು ಬಿಟ್ಟಿದ್ರು. ಓದ್ಕೊಂಡು ಒಲೆ ಮೇಲೆ ಎಲ್ಲ ಇಟ್ಟು ಎಲ್ಲ ಮಾಡಿ ಏನು ಮಾಡಿ ತಿಪ್ಪರ್ಲಾಗ ಹೊಡೆದ್ರು ಬಿಸಿಬೇಳೆ ಬಾತ್ ಆಗಲಿಲ್ಲ. ಯಾಕೆಂದರೆ ಗ್ಯಾಸ್ ಆನ್ ಮಾಡಬೇಕು ಅಂತ ಅದ್ರಲ್ಲಿ ಬರ್ದಿರಲಿಲ್ಲ. ಮಿಕ್ಕಿದೆಲ್ಲ ಮಾಡಿದರು. ಅಲ್ಲ, ಮುಖ್ಯವಾದ ಬೆಂಕಿಯೇ ಇಲ್ದಿದ್ರೆ ಅನ್ನ ಪಚನ ಆಗೋದಾದರೂ ಹೇಗೆ? ಯದ್ಯಪಿ ಮೋಕ್ಷಕ್ಕೆ ಸಾಧನವಾದದ್ದು ಜ್ಞಾನ, ಆ ಜ್ಞಾನ ಸಂಪಾದನೆ ಮಾಡಿಕೊಳ್ಳುವ ಮಾರ್ಗ ಉಪನಿಷತ್ತು ಹೇಳುತ್ತೆ, ಕರ್ಮಣ ಜ್ಞಾನ ಮಾತನೋತಿ.
ನೀವು ನೋಡಿ, ಪುರಾಣಕ್ಕೆ ಬಂದು ಕೂತ್ಕೊಳ್ತೀರಿ, ಭಗವದ್ಗೀತಾ ಅಂತ ಬಹಳ ಕಾನ್ಸಂಟ್ರೇಷನ್ನಿಂದ ಕೇಳ್ತೀರಿ. ಆದರೆ ನಾ ಹೇಳೋದು ನಿಮ್ಮ ತಲೆ ಒಳಗೆ ಹೋಗಬೇಕಾದ್ರೆ, ಹೋಗಿದ್ದು ತಲೆ ಒಳಗೆ ಇಳಿಬೇಕಾದ್ರೆ, ಇಳಿದದ್ರು ತಲೆ ಒಳಗೇ ಉಳಿಬೇಕಾದ್ರೆ, ಉಳಿದದ್ದು ಪ್ರಾಕ್ಟಿಕಲಿ ನಿಮಗೆ ಹೆಲ್ಪ್ ಆಗಬೇಕಾದ್ರೆ ವಿಹಿತ ಕರ್ಮ ಮಾಡಿರಬೇಕು. ಸ್ನಾನ ಇಲ್ಲ, ಸಂಧ್ಯಾವಂದನೆ ಇಲ್ಲ, ಇನ್ನೊಬ್ಬರು ತಲೆ ಒಡೆದು ಬದುಕೋದು, ರಾಂಗ್ ರೂಟಲ್ಲಿ ಜೀವನ ಮಾಡುವವನು ಎಷ್ಟು ಬಾರಿ ಭಾಗವತವನ್ನು ಕೇಳಿದರೂ ಭಗವದ್ಗೀತೆಯನ್ನು ಕೇಳಿದರೂ ಏನು ಪ್ರಯೋಜನ ಇಲ್ಲ. ಒಲೆಗೆ ಉರಿಯನ್ನೇ ಹಾಕದೆ ಅನ್ನವನ್ನು ಬೇಯಿಸ್ಲಿಕ್ಕಿಟ್ರೆ ಹೇಗೆ ಅದು ಎಷ್ಟು ಕಾಲ ಇದ್ದರೂ ಬೇಯಲಿಕ್ಕೆ ಸಾಧ್ಯ ಇಲ್ವೋ, ಸತ್ಕರ್ಮವನ್ನು ಆಚರಣೆ ಮಾಡಲಿಲ್ಲ, ವರ್ಣ ಆಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಭಗವಂತನ ಪೂಜಾರೂಪವಾಗಿ ಪ್ರಾಮಾಣಿಕವಾಗಿ ಮಾಡದೇ ಇದ್ದವ ಏನು ಹೇಳಿದರೇನು, ಏನು ಕೇಳಿದರೇನು, ಮನಸ್ಸಿನ ತಾಮಸ ಮಾನ ದನ್ನಕ ಕೊಳಲ ಧ್ವನಿಗೆ ಸರ್ಪ ತಲೆ ತೂಗುವಂತೆ ಇದಕ್ಕೇನು ಮದ್ದು ಸಿರಿಪುರಂದರ ವಿಠಲ ಅಂತ ಇದ್ದಾರೆ. ಹಾಗಾದರೆ ಯದ್ಯಪಿ ಬೆಂಕಿನೇನು ತಿನ್ನಲಿಕ್ಕೆ ಬರೋಲ್ಲ, ಆದರೂ ತಿನ್ನುವ ಅನ್ನ ಬೇಕಂತಾದರೆ ಬೆಂಕಿ ಹೇಗೆ ಬೇಕೋ ಹಾಗೆ ಮೋಕ್ಷಕ್ಕೆ ಸಾಧನವಾದ ಆ ಭಗವಂತನ ಅರಿವು ನಮ್ಮ ಜೀವನದಲ್ಲಿ ಮೂಡಬೇಕಾದರೆ ಭಗವಂತ ಹೇಳಿದ ಶಾಸ್ತ್ರ ವಿಹಿತ ಕರ್ಮವನ್ನು ಮಾಡಬೇಕು. ಇದು ಯದ್ಯಪಿ ಕೃಷ್ಣನ ಕರ್ಮ ಮಾಡು ಅನ್ನುವ ಮಾತಿನ ಒಳಗಿನ ಆಂತರ್ಯ. ಅವ ಕರ್ಮ ಮಾಡು, ಕರ್ಮ ಮಾಡು, ಕರ್ಮ ಮಾಡು ಯಾಕೆ ಹೇಳ್ತಾ ಇದ್ದಾನೆ ಅಂದರೆ ನಿನಗೆ ಬೇಕಾದದ್ದು ಜ್ಞಾನ, ಅದು ಸಿಗೋದು ಈ ದಾರಿಯಲ್ಲಿ ಹೋದಾಗ. ಕೃಷ್ಣ ಇಂಥ ಕರ್ಮಗಳ ಬಗ್ಗೆ ವಿಶೇಷವಾದ ವಿಶ್ಲೇಷಣೆಯನ್ನು ಕೊಡ್ತಾನೆ. ಯದ್ಯಪಿ ಇಂದ್ರ ಉತ್ತಮಾಧಿಕಾರಿ, ಉತ್ತಮಾಧಿಕಾರಿಯಾದ ಇಂದ್ರನನ್ನು ನೆಪ ಮಾಡಿಕೊಂಡು ನಮ್ಮೆಲ್ಲರಿಗೂ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಷ್ಟು ಅರ್ಥ ಆಗುವ ಹಾಗೆ ಭಗವಂತ ಕೊಡ್ತಾನೆ. ಜಗದ್ಗುರು ಮಧ್ವಾಚಾರ್ಯರಿಂದ ರಚಿತವಾದ ಎಲ್ಲ ಗ್ರಂಥಗಳಿಗೆ ನಾವೇ ಫಿಟ್ ಪರ್ಸನ್ ಅಲ್ಲ. ಆಚಾರ್ಯರ ಗ್ರಂಥಕ್ಕೆ 5 ರೀತಿಯ ಜನ ಇದ್ದಾರೆ. ದೇವ, ಋಷಿ, ಪಿತೃಪ, ನರಾಹ, ಈ 5 ಕೆಟಗರಿ ಇದೆ. ಆಚಾರ್ಯರ ಗ್ರಂಥಕ್ಕೆ 5 ಕೆಟಗರಿಯ ಜನ ಕೂತ್ಕೊಂಡು ಕೇಳ್ತಾರೆ ಅಂದಮೇಲೆ ಜಗದೊಡೆಯನಾದ ಕೃಷ್ಣನ ಗ್ರಂಥಕ್ಕೆ ನಾವು ಲಾಸ್ಟ್ ಬೆಂಚಲ್ಲಿ ಕೂಡಲಿಕ್ಕೆ ಯೋಗ್ಯತೆ ಉಳ್ಳಂತಹ ಎಲಿಜಿಬಲ್ ಪರ್ಸನ್ ಇರೋರು ನಾವು. ಭಗವದ್ಗೀತೆಯ ಎಲ್ಲ ಮಾತುಗಳು ನಮ್ಗೆ ಅರ್ಥ ಆಗಬೇಕು ಅಂತಿಲ್ಲ. ನಮ್ಮದು ಸಾಧನೆ ಎಷ್ಟು, ನಮ್ಮದು ಯೋಗ್ಯತೆ ಎಷ್ಟು, ನಮಗೆ ದೇವರ ಅನುಗ್ರಹ ಎಷ್ಟು, ನಮ್ಮ ಕರ್ಮ ಎಷ್ಟು ಸ್ವಚ್ಛವಾಗಿದೆಯೋ ಅಷ್ಟು ಮಾತ್ರ ನಮಗೆ ಅರ್ಥ ಆಗುತ್ತೆ. ಆದರೂ ಕೃಷ್ಣ ಹೇಳುವಾಗ ಪೂರ್ಣ ಹೇಳ್ತಾನೆ, ಯಾಕೆಂದರೆ ಪೂರ್ಣ ತಿಳಿದುಕೊಳ್ಳುವ ಯೋಗ್ಯತೆಯ ಅಧಿಕಾರಿಗಳೂ ಇರ್ತಾರೆ.
ಆ ನಿಟ್ಟಿನಲ್ಲಿ ಉತ್ತಮಾಧಿಕಾರಿಯಾದ ಇಂದ್ರನನ್ನು ಉದ್ದೇಶ ಮಾಡಿಕೊಂಡು ಇಂದ್ರನಿಗಿಂತಲೂ ಉತ್ತಮನಾದ ಅಧಿಕಾರಿ ಆ ರಥದಲ್ಲೇ ಇದ್ದಾನೆ, ಕಪಿಧ್ವಜನಾಗಿ ಮುಖ್ಯ ಪ್ರಾಣದೇವರು. ಅವರು ಮುಖ್ಯ ಅಧಿಕಾರಿಗಳು. ಅದಕ್ಕೆ ಕೃಷ್ಣ ಹೇಳ್ದ, ನಿಮಿತ್ತ ಮಾತ್ರನ್, ನಾ ಹೇಳುವ ಮಾತಿಗೆಲ್ಲ ನೀನು ಸುಮ್ಮನೆ, ನನ್ನ ಮಾತು ಎಲ್ಲದಕ್ಕೆ ಪೂರ ಮೇಲ್ ಕೂತಿದ್ದಾನೆ ನೋಡು ಅವನು ಅಂತ ಹನುಮಪ್ಪ.